ನಮಸ್ಕಾರ. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಪ್ರಯುಕ್ತ ವಿವೇಕ ಯೋಗ ಭಾರತಿ ನಿಮ್ಮ ಮುಂದೆ ನವಯೋಗ ತಾರೆಯರು ಯೋಗ ಸಾಧಕಿಯರ ಸಂದರ್ಶನ ಸಂಚಿಕೆಯನ್ನು ನಿಮ್ಮ ಮುಂದೆ ತರುವ ನಿಟ್ಟಿನಲ್ಲಿ ಕಾರ್ಯೋನ್ಮುಖವಾಗಿದೆ. ನನ್ನನ್ನು ಇದಕ್ಕಾಗಿ ವಿವೇಕ ಯೋಗ ಭಾರತಿ ಸಂಸ್ಥೆಯು ಆಯ್ಕೆ ಮಾಡಿದೆ. ಧನ್ಯವಾದಗಳು. ಒಂದೆರಡು ಮಾತಲ್ಲಿ ನನ್ನ ಪರಿಚಯನ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ನಾನು ಡಾಕ್ಟರ್ ದೇವಕಿ ಮಾಧವ್ ಅಂತ, ಮನಃಶಾಸ್ತ್ರಜ್ಞೆ ಹಾಗೂ ವೈಜ್ಞಾನಿಕ ಪ್ರಾಣಾಯಾಮ ಚಿಕಿತ್ಸಕಿ. ಅದನ್ನು ಪ್ರತಿದಿನ ಅಭ್ಯಾಸ ಮಾಡ್ತಾಯಿದ್ದೀನಿ, ಅಭ್ಯಾಸಕ್ಕೆ ಸಹ. ಈಗ ಸದ್ಯದಲ್ಲಿ ನಾನು ಯೋಗ ಯೂನಿವರ್ಸಿಟಿ ಆಫ್ ಅಮೆರಿಕಾ ಫ್ಲಾರಿಡಾದಲ್ಲಿ ಪ್ರೊಫೆಸರ್ ಆಗಿದ್ದೀನಿ, ಸೈನ್ಸ್ ಆಫ್ ಪ್ರಾಣಾಯಾಮ ಡಿಪಾರ್ಟ್ಮೆಂಟ್ಗೆ. ಇಲ್ಲಿಯ ತನಕ ನಾನ್ನೂರ ಐದು ಉಚಿತ ಈ ವೈಜ್ಞಾನಿಕ ಪ್ರಾಣಾಯಾಮ ಶಿಬಿರವನ್ನು ಪ್ರಪಂಚದಾದ್ಯಂತ ಮಾಡ್ಕೊಂಡು ಬಂದಿದ್ದೀನಿ. ಯೋಗ ಆಸನದಲ್ಲಿ ಹೇಳಬೇಕಂದ್ರೆ ನಾನು ನೈನ್ಟೀನ್ ಸೆವೆಂಟಿ ತ್ರೀಯಿಂದ ಯೋಗ ಆಸನ ಪಟು. ಎರಡು ಸಾವಿರದ ಆರರಿಂದ ನಾನು ಪ್ರಾಣಾಯಾಮನ ಆರಿಸ್ಕೊಂಡೆ ಯೋಗದಲ್ಲಿ. ಯೋಗ ಒಂದು ಸಾಗರ, ಅದರಲ್ಲಿ ಪ್ರಾಣಾಯಾಮ ಅನ್ನೋದನ್ನು ನಾನು ಆರಿಸ್ಕೊಂಡೆ. ಅದರಲ್ಲಿ ನಾನು ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡ್ತೀನಿ, ಹಾಗೆ ಎಲ್ಲ ಕಡೆಗೆ ಹೋಗಿ ಅದನ್ನು ಪ್ರಚಾರ ಸಹ ನಾನು ಮಾಡ್ತಿದ್ದೀನಿ. ಹಾಗೆ ಇನ್ನೂ ಒಂದು ಹೆಮ್ಮೆಯಿಂದ ಹೇಳ್ಕೊಳ್ಳೋಕ್ಕೆ, ನಾನು ರಾಷ್ಟ್ರಮಟ್ಟದ ಟೇಬಲ್ ಟೆನ್ನಿಸ್ ಆಟಗಾರ್ತಿ ಸಹ. ಗಾನಭಾರತಿ ಸಂಗೀತ ಸಂಸ್ಥೆ ಮೈಸೂರಲ್ಲಿ ಐದು ವರ್ಷಗಳ ಕಾಲ ಗೌರವ ಪ್ರಾಂಶುಪಾಲೆಯ ಕೆಲಸ ಮಾಡಿದ್ದೀನಿ. ವುಮೆನ್ ಚೈಲ್ಡ್ ಆ್ಯಂಡ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಜೂರಿಯಾಗಿ ಸಹ ನಾನು ಕೆಲಸನ ಸೇವೆನ ಮಾಡಿದ್ದೀನಿ. ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲಿ ನಾನು ನನ್ನ ಒಂದು ಸ್ಪೋರ್ಟ್ಸಿನ ಸಾಧನೆಗಾಗಿ ಅಲ್ಲಿ ಕೆಲಸ ಸಹ ಕೊಟ್ಟಿದ್ದೆ. ಇಪ್ಪತ್ತೈದು ವರ್ಷಗಳ ಕಾಲ ಅಲ್ಲಿ ನಾನು ಕೆಲಸ ಮಾಡಿ ವಾಲಂಟ್ರಿ ರಿಟೈರ್ಮೆಂಟ್ ತಗೊಂಡು ನನ್ನ ನಿವೃತ್ತಿ ಜೀವನವನ್ನು ಈ ಒಂದು ಪ್ರಾಣಾಯಾಮದ ಒಳಗೆ ಅಡಗಿರುವಂತಹ ವೈಜ್ಞಾನಿಕ ಅಂಶವನ್ನು ತಿಳಿಸುತ್ತಾ ವೈಜ್ಞಾನಿಕವಾಗಿ ಅದನ್ನು ಪ್ರಾಕ್ಟೀಸ್ ಮಾಡಲಿ ಅನ್ನೋ ಒಂದು ಉದ್ದೇಶದಿಂದ ನಾನು ಹೊರಗೆ ಬಂದಿದ್ದೀನಿ. ಇದು ನನ್ನ ಸಣ್ಣ ಪರಿಚಯ. ಯೋಗ ಎಂಬುದೊಂದು ನಾಮಪದ ಅಲ್ಲ.
ನೌನ್ ಫಾರಮ್ ಅಲ್ಲ, ಅದು ಹೆಸರನ್ನು ಸೂಚಿಸಲ್ಲ. ನಾವೆಲ್ಲ ಯೋಗ ಅಂದ ತಕ್ಷಣ ಯೋಗ ಆಸನ, ಅದಕ್ಕೆ ಯೋಗ ಅಂತಲೇ ನಾಮಪದ ಮಾಡಿದ್ವಿ. ಇದು ಒಂದು ಕ್ರಿಯಾಪದ, ಕಾರ್ಯವನ್ನು, ಕೆಲಸವನ್ನು ಸೂಚಿಸುತ್ತೆ. ನಮ್ಮ ದೇಹದ ಒಳಗೆ ಯೋಗಾಭ್ಯಾಸ ಮಾಡಿದಾಗ ಯಾವ ರೀತಿಯ ಕ್ರಿಯೆ ನಡೆಯುತ್ತೆ ಅನ್ನೋದನ್ನು ಸೂಚಿಸುತ್ತೆ, ಕೆಲಸವನ್ನು ಸೂಚಿಸುತ್ತೆ ಅಂತ ಮೊದಲು ನಾವು ತಿಳ್ಕೋಬೇಕಷ್ಟೆ. ಅದನ್ನು ನಾನು ತಿಳ್ಕೊಂಡೆ, ನಾನು ಅದನ್ನು ತಿಳ್ಕೊಂಡೆ. ನಮ್ಮನ್ನು ನಾವು ಅರಿತುಕೊಳ್ಳೋದಕ್ಕೆ, ನಾವು ಏನು ಅಂತ ತಿಳ್ಕೊಳ್ಳೋಕ್ಕೆ ಯೋಗವನ್ನು ನಮ್ಮ ದಿನಚರಿಯಲ್ಲಿ ಬಳಸ್ಕೊಂಡ್ರೆ, ಅಭ್ಯಾಸ ಮಾಡಿದ್ರೆ ಇದು ನಮ್ಮ ದೇಹ, ಮನಸ್ಸು ಹಾಗೂ ಬುದ್ಧಿಯನ್ನು ಒಂದಾಗಿ ಸೇರಿಸುತ್ತದೆ. ನಮ್ಮ ಬಗ್ಗೆ ತಿಳುವಳಿಕೆ, ನಮ್ಮ ಸಾಮರ್ಥ್ಯಗಳು, ವರ್ತನೆಗಳು, ಮಿತಿಗಳನ್ನು ಅರಿಯಲು, ಅರ್ಥ ಮಾಡಿಕೊಳ್ಳಲು ಸಹಕಾರಿಯಾಗಿದೆ. ನನ್ನ ಜೀವನದಲ್ಲಿ ನಾನದನ್ನು ಅನುಭವಿಸಿದ್ದೀನಿ. ನಾನು ಯಾಕಪ್ಪ ಇದನ್ನು ಆರಿಸ್ಕೊಂಡೆ ಅಂದರೆ, ನನ್ನಲ್ಲಿ ಬಾಲ್ಯದಿಂದ ಕಾಡುತ್ತಿದ್ದ ಬಾಯಿ ಹುಣ್ಣು, ಎಷ್ಟು ಸಿಂಪಲ್ ಅಲ್ವಾ ಅದು, ಸೀನು ಹಂಡ್ರೆಡ್ಸ್ ತೌಸಂಡ್ ಟುಗೆದರ್ ಒಂದ್ಸರಿ ಶುರುವಾದರೆ, ಹಾಗೂ ಶ್ವಾಸಕೋಶದ ಸಮಸ್ಯೆಗಳ ಆರೋಗ್ಯದಿಂದ ನಾನು ಬಳಲ್ತಾ ಇದ್ದೆ. ಯೋಗ ಪ್ರಾಣಾಯಾಮ ಮಾಡಲು, ಅದರ ಬಗ್ಗೆ ಸಂಶೋಧನೆ ನಡೆಸಲು ಇದು ಇದೇ ನನಗೆ ಪ್ರೇರಣೆ. ಯಾಕೆ ನಾನು ಇಷ್ಟು ಆಳವಾಗಿ ಯೋಗ ಪ್ರಾಣಾಯಾಮಕ್ಕೆ ಹೋದೆ ಅಂದರೆ, ನನ್ನಲ್ಲಿ ಇರುವಂತಹ ಅನಾರೋಗ್ಯ ಏನಿತ್ತು ನಲವತ್ತು ವರ್ಷಗಳಿಂದ ಅದೆಲ್ಲವೂ ಈ ಒಂದು ಯೋಗ ಪ್ರಾಣಾಯಾಮ ಅಭ್ಯಾಸದಿಂದ ಹೋದಿದ್ದು, ಅದೇ ನನಗೆ ಪ್ರೇರಣೆ ಆಯಿತು. ಹೀಗೆ ನಾನು ನನ್ನ ದೇಹವನ್ನು ಪ್ರಯೋಗಾಲಯ ಮಾಡಿಕೊಂಡು ಪ್ರತಿನಿತ್ಯ ಕನಿಷ್ಠ ಮೂರು ಗಂಟೆಗಳ ಕಾಲ ವೈಜ್ಞಾನಿಕ ರೀತಿ ನೀತಿಗಳನ್ನು ಅಳವಡಿಸಿಕೊಂಡು ಅಭ್ಯಾಸ ಮಾಡಿ ಇದನ್ನು ವೈಜ್ಞಾನಿಕ ಪ್ರಾಣಾಯಾಮ ಎಂಬ ನಾಮಧೇಯದೊಂದಿಗೆ ಅದಕ್ಕೊಂದು ಹೆಸರನ್ನು ಕೊಟ್ಟು ನಮ್ಮ ಮನೆಯವರ ಮೇಲೆ ಮೊದಲು ಪ್ರಯೋಗ ಮಾಡಿದೆ. ನಂತರ ನನ್ನ ಸ್ನೇಹಿತರು, ಅನಂತರ ಉಚಿತ ಪ್ರಾಣಾಯಾಮ ಶಿಬಿರಗಳನ್ನು ಮಾಡುತ್ತಾ ಮಾಡುವ ಮುಖೇನ ಹೊಸದಾದ ಮಾದರಿಯಲ್ಲಿ ಇಲ್ಲಿಯ ತನಕ ನಾನ್ನೂರ ಐದು ಉಚಿತ ಯೋಗ ವೈಜ್ಞಾನಿಕ ಪ್ರಾಣಾಯಾಮವನ್ನು ಪ್ರಪಂಚದಾದ್ಯಂತ ಕಲಿಸುವ ಸಣ್ಣ ಪ್ರಯತ್ನ ಮಾಡ್ತಿದ್ದೇನೆ. ಸುಮಾರು ನಲವತ್ತು ಸಾವಿರಕ್ಕೂ ಹೆಚ್ಚು ಜನರು ತಮ್ಮ ಆರೋಗ್ಯದಲ್ಲಿ, ಅಂದರೆ ಬಾಯಿ ಹುಣ್ಣಿನಿಂದ ಹಿಡಿದು ಕ್ಯಾನ್ಸರ್ ತನಕ ಇರುವ ಮಾರಕ ಸಮಸ್ಯೆಗಳಿಗೆ ಪರಿಹಾರ, ಉಪಯೋಗ ಪಡ್ಕೊಂಡಿದ್ದಾರೆ. ಜೀವನದಲ್ಲಿ ಸಮಾಧಾನಕಾರ ಸಮಾಧಾನಕಾರಕವಾಗಿ ಜೀವನ ನಡೆಸಲು ನಡೆಸಲು ಇದು ಬಹಳ ಸಹಕಾರಿಯಾಗಿದೆ. ಇದನ್ನು ಹೇಗಪ್ಪ ಇದು ಇದು ಹೇಗೆ ಬಂತು ಅನ್ನೋದಕ್ಕೆ ನನ್ನ ವಿದ್ಯಾರ್ಥಿಗಳು ತಿಳಿಸಿರುವಂತೆ, ಕಳಿಸಿರುವಂತೆ ಪ್ರಯೋಗಾಲಯದ ವರದಿಗಳೇ ಸಾಕ್ಷಿಯಾಗಿದೆ. ಪ್ರಾಣಾಯಾಮ ಮಾಡಿದ ಮೇಲೆ ರಿಸಲ್ಟ್ಸ್, ಲ್ಯಾಬ್ ರಿಸಲ್ಟ್ಸ್ ಸಾಕ್ಷಿಯಾಗಿದೆ. ಇದನ್ನು ನಿಮಗೆ ತಿಳಿಸೋಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಈ ನನ್ನ ಪ್ರಯಾಣದಲ್ಲಿ ಅನೇಕ ಎಡರು ತೊಡರು ಹಾಗೂ ಹಲವು ಕಠಿಣ ಪರಿಸ್ಥಿತಿಗಳನ್ನು ಖಂಡಿತ ಎದುರಿಸಬೇಕಾಗಿ ಬಂತು. ಇದನ್ನು ಚಲಿಸುವ ಮೋಡಗಳಂತೆ ನೋಡದೆ ನೋಡ್ತಾ ಇದ್ದೀನಿ, ಮುಂದೇನು ಹಾಗೆ ನಾನು ನೋಡ್ತೇನೆ. ಬಹುಶಃ ಯೋಗ ಪ್ರಾಣಾಯಾಮ ಅಭ್ಯಾಸದ ಫಲದ ಶಕ್ತಿ ಅನಿಸುತ್ತೆ ಈ ಥರ ಎಡರು ತೊಡರುಗಳನ್ನು ನನ್ನ ಜೀವನದಲ್ಲಿ ಬಂದಿದ್ದನ್ನು ನಾನು ಅಷ್ಟು ಸುಲಭವಾಗಿ ತಗೊಂಡೋಗೋದಕ್ಕೆ ಈ ಒಂದು ಫಲ, ಯೋಗ ಪ್ರಾಣಾಯಾಮದ ಫಲದ ಶಕ್ತಿ ಅನಿಸುತ್ತೆ. ನನಗೆ ಹೆದರಿಕೊಳ್ಳದೆ, ಹಿಮ್ಮೆಟ್ಟದೆ ಎಲ್ಲವನ್ನೂ ಎದುರಿಸುತ್ತಾ ಮುನ್ನಡೆಯಲು ಸಾಧ್ಯವಾಗ್ತಾ ಇದೆ ಎಂದು ಹೇಳಲು, ಹಾಗೂ ನಮ್ಮ ಪ್ರಾಚೀನ ವಿದ್ಯೆಯಾದಂತಹ ಯೋಗದ ಬೆಗ್ ಬಗ್ಗೆ ಹೆಮ್ಮೆ ಆಗುತ್ತೆ. ನನ್ನ ನಿತ್ಯ ಜೀವನದಲ್ಲಿ ಮೊದಲ ಆದ್ಯತೆ ಪ್ರಾಣಾಯಾಮ ಅಭ್ಯಾಸಕ್ಕೆ. ಮೊದಲು ಯೋಗಾಸನ ತುಂಬ ಮಾಡ್ತಾ ಇದ್ದೆ. ವಯಸ್ಸಾದಂತೆ ನನಗೆ ಆಸ್ಟಿಯೋಪೋರೋಸಿಸ್ ಇಪ್ಪತ್ತೈದು ವರ್ಷಗಳಿಂದ ಇರೋದ್ರಿಂದ ಸ್ವಲ್ಪ ಮೂಳೆಗಳಲ್ಲಿ ಶಕ್ತಿ ಇದೆ. ಯೂಶ್ವಲಿ ಲೇಡೀಸ್ಗೆ ಕೆಲವು ಆಸನಗಳನ್ನು, ಏಕೆಂದರೆ ರಿಸ್ಟ್ ಯೂಶ್ವಲಿ ಲೇಡೀಸಲ್ಲಿ ಸ್ಟ್ರಾಂಗ್ ಇರಲ್ಲ, ಇದು ಆಸ್ಟಿಯೋಪೋರೋಸಿಸ್ ಆದರೆ ಇನ್ನೂ ಜಾಸ್ತಿ ಆಗುತ್ತೆ. ಕೆಲವೇ ಮಿತವಾದ ಯೋಗ ಆಸನಗಳನ್ನ ಮಾಡ್ತಾ, ಆದರೆ ಪ್ರಾಣಾಯಾಮಕ್ಕೆ ಮೊದಲ ಆದ್ಯತೆಯನ್ನು ಅಭ್ಯಾಸಕ್ಕೆ ನಾನು ಮೀಸಲಿಡ್ತೀನಿ. ನಂತರ ಶಿಬಿರಗಳಿಗೆ ಶಿಬಿರಗಳಿಗೆ ನನ್ನ ಒಂದು ಆದ್ಯತೆಯನ್ನು ಕೊಡ್ತೀನಿ. ನಮ್ಮ ಜೀವನದಲ್ಲಿ ನಮ್ಮ ಎಲ್ಲ ಕರ್ತವ್ಯಗಳನ್ನು ಪ್ರಾಮಾಣಿಕವಾಗಿ ಪೂರ್ಣಗೊಳಿಸಿದ್ದೇವೆ. ನಾನು, ನನ್ನ ಪತಿ ಯಾವ ಒಂದು ಕರ್ತವ್ಯನೂ ಇಟ್ಕೊಂಡಿಲ್ಲ, ಎಲ್ಲನೂ ಪ್ರಾಮಾಣಿಕವಾಗಿ ಮನಸ್ಸಾರೆ ಎಲ್ಲವನ್ನು ಪೂರ್ಣಗೊಳಿಸಿದ್ದೇವೆ. ನನ್ನ ಜೊತೆ ಸದಾ ನನ್ನ ಬೆಂಬಲವಾಗಿ ನನ್ನ ಪತಿ ಇರ್ತಾರೆ, ನಾ ಎಲ್ಲೇ ಹೋದರು. ಶಿಶ್ ಶಿಷ್ಯರ ಸಹಕಾರ ಪ್ರಪಂಚದಾದ್ಯಂತ ಅನನ್ಯ. ವೈಜ್ಞಾನಿಕ ಪ್ರಾಣಾಯಾಮದ ಪಯಣ ಬಹಳ ಸುಗಮವಾಗಿದೆ. ಯೋಗದಲ್ಲಿ ನಾನು ಪ್ರಾಣಾಯಾಮವನ್ನು ಆರಿಸ್ಕೊಂಡಿರೋದಕ್ಕೆ ಇದೇ ಕಾರಣ. ಯೋಗ ಸಾಗರ, ಸಾಗರನ ಮುಟ್ಟಿದ್ರೆ ಎಷ್ಟು ಮುಟ್ಟಕ್ಕೆ ಸಾಧ್ಯ?
ಅದೇ ಸಾಗರದಲ್ಲಿ ಹರಿಯುವಂಥ ಎಷ್ಟೊಂದು ನದಿಗಳು ಒಂದು ಸಾಗರ ಸೇರುತ್ತೆ. ಯಾವ್ದಾದ್ರು ಒಂದು ನದಿಯಲ್ಲಿ ಮಿಂದರೆ ಸಿಕ್ಕುವಂತಹ ಲಾಭ ಫಲ ಅನನ್ಯ ಅಂತ ತಿಳ್ಕೊಂಡಿದ್ದೀನಿ. ಹೀಗಾಗಿ ಜನಸಾಮಾನ್ಯರನ್ನು ಮುಟ್ಟುವ ಪುಸ್ತಕ ನನ್ನ ಪ್ರಕಾರ ಯೋಗ ಗುರು ಬರೆದಿರುವಂತಹ ಪ್ರಾಣ, ನಮ್ಮ ಬಾಬಾ ರಾಮದೇವ್ ಅವರು ಬರೆದಿರುವಂತಹ ಪ್ರಾಣಾಯಾಮ ರಹಸ್ಯ. ಈ ಪುಸ್ತಕವನ್ನು ನಾನೊಂದು ನೂರು ಬಾರಿ ಓದಿರಬಹುದೇನೋ. ಈ ಪುಸ್ತಕ ಓದಿದ ಮೇಲೆ ನಾನು ವೈಜ್ಞಾನಿಕವಾಗಿ ಸಂಶೋಧನೆ ಮಾಡಬೇಕು ಅನ್ನುವಂತಹ ಪ್ರೇರಣೆ ಸಹ ಬಂತು. ಹಾಗೂ ಜನಗಳ ಅಭಿಪ್ರಾಯದ ಮೇರೆಗೆ, ಯಾಕೆ ನಲವತ್ತು ಸಾವಿರ ಶಿಷ್ಯವೃಂದ ಇದೆ, ಅವರ ಅಭಿಪ್ರಾಯದ ಮೇರೆಗೆ ಡಾಕ್ಟರ್ ದೇವಕಿ ಮಾಧವ್ ಬರೆದಿರುವ ಪುಸ್ತಕ ವೈಜ್ಞಾನಿಕ ಪ್ರಾಣಾಯಾಮ, ಇವೆರಡನ್ನು ನಾನು ನಿಜವಾಗ್ಲೂ ಪ್ರಾಣಾಯಾಮದ ಬಗ್ಗೆ ಇದನ್ನು ನಾನು ನಿಮಗೆ ಶಿಫಾರಸ್ ಮಾಡ್ತೀನಿ. ಓದಿದ್ರೆ ಸುಲಭವಾಗಿ ಅರ್ಥ ಆಗುತ್ತೆ. ಯಾಕೆಂದರೆ ನಮ್ಮ ವೇದದಲ್ಲಿ, ಉಪನಿಷತ್ತಲ್ಲಿ ಬರೆದಿರುವಂತಹ, ಯೋಗ ಸೂತ್ರದಲ್ಲಿರುವಂತಹ ಆ ಒಂದು ಅರಿವನ್ನು ಸುಲಭವಾಗಿ ನಾವು ಅರ್ಥ ಮಾಡ್ಕೊಳ್ಳೋಕೆ ಆಗಲ್ಲ. ಆದರೆ ವಿಜ್ಞಾನನ ಅರ್ಥ ಮಾಡ್ಕೋಬೋದಲ್ವಾ? ಯಾಕೆಂದರೆ ಜೀವನನೇ ವಿಜ್ಞಾನ, ವಿಜ್ಞಾನನೇ ಜೀವನ, ಬಹಳ ಸರಳವಾಗಿರುತ್ತೆ. ಈ ಒಂದು ವೈಜ್ಞಾನಿಕ ಪ್ರಾಣಾಯಾಮ ಪುಸ್ತಕ ಇಂದು ಕನ್ನಡ, ಹಿಂದಿ, ಇಂಗ್ಲಿಷ್ ಹಾಗೂ ಸ್ಪ್ಯಾನಿಷ್ ಬಾ ಭಾಷೆಗಳಿಗೆ ಭಾಷಾಂತರವಾಗಿದೆ. ಈ ಎರಡು ಪುಸ್ತಕಗಳು ಸುಲಭವಾಗಿ ಜೀರ್ಣವಾಗುತ್ತದೆ ಎಂಬುದು ನನ್ನ ಅಭಿಪ್ರಾಯ ಅಷ್ಟೇ. ಸಮಯವಿಲ್ಲ ಅಂತ ಹೇಳೋ ಮಹಿಳೆಯರಿಗೆ ಒಂದು ಕಿವಿ ಮಾತು. ನಿದ್ದೆಯನ್ನು ನಲ ಮೂವತ್ತರಿಂದ ನಲವತ್ತೈದು ನಿಮಿಷ ಕಾಲ ಕಡಿಮೆ ಮಾಡಿ, ಸಮಯ ಮಾಡ್ಕೊಳ್ಳಿ ಅನ್ನಲ್ಲ, ನಿದ್ದೆನ ಕಡಿಮೆ ಮಾಡಿ. ಏನು ಮೇಡಮ್ ನಿದ್ದೆನ ಕಡಿಮೆ ಮಾಡಿ ಅಂತೀರಲ್ಲ? ಹೌದು, ಯೋಗ, ಆಸನ, ಪ್ರಾಣಾಯಾಮ ಹಾಗೂ ಧ್ಯಾನಕ್ಕೆ ತೆರಳುವುದರಿಂದ ನಮ್ಮ ನಿದ್ದೆಯ ಗುಣಮಟ್ಟ ಹೆಚ್ಚಾಗಿ ಮಾನಸಿಕ ಹಾಗೂ ದೈಹಿಕವಾಗಿ ಆರೋಗ್ಯವನ್ನು ಗುಣಾತ್ಮಕವಾಗಿ ಬದಲಾವಣೆ ಆಗುತ್ತೆ. ಇದನ್ನು ಅನೇಕ ಸಂಶೋಧನೆಗಳು ದೃಢೀಕರಿಸಿದೆ. ನನ್ನ ಒಂದೇ ಮಾತಲ್ಲ, ಎಷ್ಟೊಂದು ಸಂಶ್ ಸಂ ಸಂಸ್ಥೆಗಳು ಇದನ್ನು ದೃಢೀಕರಿಸಿದೆ. ಯೋಗವು ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಕ ಪ್ರಯಾಣಕ್ಕೆ ಸಹಾಯ ಮಾಡುತ್ತೆ. ಮನಸ್ಸು ಮತ್ತು ದೇಹವು ಸಮತೋಲನದಲ್ಲಿರುವುದು ಮುಖ್ಯ ಎಂದು ಅನೇಕ ಸಿದ್ಧಾಂತಗಳು ಹೇಳಿವೆ ಮತ್ತು ಆ ಸಮತೋಲವನ್ನು ಸಾಧಿಸಲು ಯೋಗವು ಒಂದು ಮಾರ್ಗವಾಗಿದೆ ಎಂಬುದನ್ನು ವೈಜ್ಞಾನಿಕವಾಗಿ ದೃಢೀಕರಿಸಲಾಗಿದೆ. ಬಲಿಷ್ಠ ಮಹಿಳೆಯರು ಬಲಿಷ್ಠ ಜಗತ್ತು.
ಮಹಿಳೆಯರ ಸಬಲೀಕರಣ ಆಗೋದಕ್ಕೆ ಇದೆರಡು ಬಹಳ ಮುಖ್ಯ ಅಂತ ನನಗೆ ಅನಿಸುತ್ತೆ. ಇದೆಲ್ಲಕ್ಕೂ ಮಾನಸಿಕ ಹಾಗೂ ದೈಹಿಕ ಆರೋಗ್ಯ ಮುಖ್ಯ. ಇವೆರಡನ್ನು ಒಂದಾಗಿ ಒಟ್ಟಿಗೆ ಕೊಡುವಂಥ ಶಕ್ತಿ ಇರುವುದು ಯೋಗಕ್ಕೆ ಮಾತ್ರ. ಯೋಗಾಸನ ಮಾಡೋಕ್ಕೆ ಆಗದವರು ಒಂದು ಪ್ರತಿದಿನದ ಸರಳವಾದ ವ್ಯಾಯಾಮ, ವಾಕಿಂಗ್ ಮಾಡಿ ಪ್ರಾಣಾಯಾಮಕ್ಕೆ ಮಾನ್ಯತೆಯನ್ನು ಕೊಟ್ಟು ಧ್ಯಾನಕ್ಕೆ ಜಾರುವುದರಿಂದ ಇದು ಬಹಳವಾಗಿ ಅನುಕೂಲ ಆಗುತ್ತೆ. ಇದು ಸತ್ಯ, ನನ್ನ ಅನುಭವ ಸಹ. ಇದರಿಂದ ನಾನು ಮಾನಸಿಕವಾಗಿ ದೈಹಿಕವಾಗಿ ದೃಢವಾಗಿದ್ದೇನೆ. ನನ್ನ ಜೀವನದಲ್ಲಿ ಇದನ್ನು ನಾನು ಅನುಭವಿಸಿದ್ದೇನೆ. ಮಾನಸಿಕವಾಗಿ ದೈಹಿಕವಾಗಿ ಬಲಿಷ್ಠವನ್ನಾಗುವ ಅಸ್ತ್ರ ಯೋಗ ಒಂದೇ. ಸ್ತ್ರೀಯರು ನಾವು ಅಬಲೆಯರ ಅಂದ್ಕೊಳ್ಬಾರ್ದು. ನಮಗೆ ಯಾವ ರೀತಿಯ ಒಂದು ಜನಗಳಿಂದ ಸಹಕಾರ, ಸರ್ಕಾರದಿಂದ ಸಹಕಾರ ಏನು ಬರುತ್ತೆ ಅದನ್ನು ಉಪಯೋಗಿಸ್ಕೋಬೇಕು. ಉಪಯೋಗಿಸ್ಕೊಂಡು ಸೆಲ್ಫ್ ಮೋಟಿವೇಶನ್, ಅದು ಒಳ್ಳೆಯ ಮಂತ್ರ. ನಮಗೆ ನಾವೇ ಪ್ರಚೋದನೆ ಮಾಡಿ ಮುಂದುವರಿಬೇಕು. ಎಲ್ಲ ಯೋಗ ಬಂಧುಗಳೇ ಬನ್ನಿ, ಎಲ್ಲರೂ ಒಟ್ಟಾಗಿ ಸೇರೋಣ, ವಿಶ್ವದಾದ್ಯಂತ ಯೋಗ ಕಲಿಸುವ ಪ್ರಯತ್ನ ಮಾಡೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ. Thank you.